ಕಾಲಭೈರವನ ಬಗ್ಗೆ ಇದ್ರೂ ಕೂಡ ನಮಗೊಂದು ಸಂದೇಹ ಬರುತ್ತೆ, ಈ ಕಾಲಭೈರವನಿಗೂ ಈ ನಾಯಿಗೂ ಏನು ಸಂಬಂಧ ಇದೆ? ಈ ಕಾಲಭೈರವ ಯಾಕೆ ನಾಯಿಯನ್ನ ವಾಹನವಾಗಿ ಇಟ್ಕೊಂಡ? ಭೈರವನ ರೂಪಗಳು ಅನೇಕ ರೂಪಗಳಲ್ಲಿದೆ. ಅದರಲ್ಲಿ ಪ್ರಮುಖವಾದ ಎಂಟು ರೂಪಗಳು ಅಂದ್ರೆ,
टङ्कपाशदण्डपाणिमादिकारणं श्यामकायमादिदेवमक्षरं निरामयम्।
ಆತ್ಮೀಯ ಮಿತ್ರರೇ ನಮಸ್ಕಾರ. ಕಾರ್ತೀಕ ಮಾಸ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿಯಲ್ಲಿ ಕಾಲಭೈರವನ ಜಯಂತಿ ಬರುತ್ತೆ. ಅಂದ್ರೆ ಇವತ್ತು ಕಾಲಭೈರವ ಹುಟ್ಟಿದ ದಿನ. ಆ ಅವತಾರಗಳಲ್ಲಿ ಅತ್ಯಂತ ಶಕ್ತಿಶಾಲಿಯಾದ ರೂಪ ಈ ಕಾಲಭೈರವ. ಕಾಲಭೈರವನ ಜನನ ಅತ್ಯಂತ ರಹಸ್ಯವನ್ನು ಹೊಂದಿದೆ. ಬ್ರಹ್ಮನು ತಾನು ಸೃಷ್ಟಿಕರ್ತ ಎಂದು ಅಹಂಕಾರದಿಂದ ಉನ್ಮತ್ತನಾದಾಗ ಬ್ರಹ್ಮನ ಅಹಂಕಾರವನ್ನು ಮುರಿಯಲು ಶಿವನು ತನ್ನ ವಿಶ್ವದ ಸಮಾನತೆಯನ್ನು ಉಳಿಸಲು ತನ್ನ ತೀವ್ರ ಭಯಾನಕ ರೂಪವನ್ನು ತಾಳ್ತಾನೆ. ಆ ರೂಪವೇ ಕಾಲಭೈರವ.
देवराजसेव्यमान पावनाङ्घ्रिपङ्कजं व्यालयज्ञसूत्रमिन्दुशेखरं कृपाकरं नारदादियोगिवृन्दवन्दितं दिगम्बरं काशिकापुराधिनाथ कालभैरवं भजे।
ಕಾಲ ಎಂದರೆ ಸಮಯ, ಭೈರವ ಎಂದರೆ ಭಯಹರ್ತ. ಅಂದರೆ ಎಲ್ಲ ರೀತಿಯ ಭಯವನ್ನ ಕಷ್ಟಗಳನ್ನ ಪರಿಹರಿಸುವವನು ಯಾರು ಅಂದ್ರೆ ನಮ್ಮ ಕಾಲಭೈರವ. ಅವನು ಕಾಲಚಕ್ರವನ್ನು ನಿಯಂತ್ರಿಸ್ತಾನೆ ಎಂದು ವೇದಗಳಲ್ಲಿ ತಂತ್ರಸಾರಗಳಲ್ಲಿ ಉಲ್ಲೇಖ ಆಗಿದೆ. ಯಾರು ಕಾಲಭೈರವನನ್ನ ಆರಾಧನೆ ಮಾಡ್ತಾರೋ ಅಂತಹ ಭಕ್ತರು ಪ್ರಾತಃ ಕಾಲದಲ್ಲಿ ಅಥವಾ ನಿಶಾಚರ ಅಂದ್ರೆ ರಾತ್ರಿಯ ಸಮಯದಲ್ಲಿ ಭೈರವನ ಶಿಲೆಯ ಮುಂದೆ ದೀಪ ಹಚ್ಚೋದಾಗ್ಲಿ, ಪ್ರಾರ್ಥನೆ ಮಾಡೋದಾಗ್ಲಿ, ಪೂಜೆ ಮಾಡೋದಾಗ್ಲಿ, ಅಥವಾ ಕಾಲಭೈರವಾಷ್ಟಕ ಅಥವಾ ಕಾಲಭೈರವನಿಗೆ ಸಂಬಂಧಪಟ್ಟ ಸ್ತೋತ್ರಗಳನ್ನು ಯಾರು ಪಠನೆಯನ್ನ ಮಾಡ್ತಾರೆ, ಅವನನ್ನ ಆರಾಧನೆ ಮಾಡ್ತಾರೆ, ಅಂಥವ್ರಿಗೆ ಧರ್ಮದ ಹಾದಿಯಲ್ಲಿ ಮುನ್ನಡೆಯುವಂತೆ ತಮ್ಮನ್ನು ತಾವು ನಿಭಾಯಿಸಿಕೊಳ್ಳಲು ಅತ್ಯಂತ ಅದ್ಭುತ ಪರಿಣಾಮಗಳಾಗಿ ಸಹಾಯ ಮಾಡ್ತಾನೆ ಈ ಕಾಲಭೈರವ. ವೇದಗಳಲ್ಲಿ ಕಾಲಭೈರವನ ಮಹತ್ವ ಅತ್ಯಂತ ಬಲವಾಗಿ ಒತ್ತಿ ಒತ್ತಿ ಹೇಳಿದೆ. ಅವನು ಕಾಲದ ಅಧಿಪತಿಯಾಗಿ ಪೂಜಿತನಾಗ್ತಾನೆ, ಸಮಯವನ್ನು ನಿಯಂತ್ರಿಸ್ತಾನೆ. ಕಾಲಭೈರವನು ರುದ್ರ ರೂಪದಲ್ಲಿ ಎಲ್ಲಾ ಪ್ರಪಂಚದ ಜಡತೆ ಮತ್ತು ಅಜ್ಞಾನವನ್ನು ದೂರಗೊಳಿಸ್ತಾನೆ.
ಅಥರ್ವಣ ವೇದದಲ್ಲಿ ಆತನ ಶಕ್ತಿ, ಸಮಯದ ನಿಯಂತ್ರಕತ್ವ, ಧರ್ಮದ ಸ್ಥಾಪನೆ ಮತ್ತು ದುಷ್ಟಶಕ್ತಿಯ ಉಚ್ಚಾಟನ ಬಗ್ಗೆ ಪ್ರಮುಖವಾಗಿ ಉಲ್ಲೇಖ ಆಗಿದೆ. ದೇವತೆಗಳನ್ನಷ್ಟೇ ಅಲ್ಲದೆ ಜನಮಾನಸಗಳಲ್ಲೂ ಕಾಲಭೈರವನ ಪ್ರಾರ್ಥನೆ ಎಲ್ಲ ಭಯಗಳನ್ನು ನಿವಾರಣೆಗೊಳಿಸಿ ಕಷ್ಟಗಳನ್ನು ದೂರಗೊಳಿಸ್ತಾನೆ.
शूलटङ्कपाशदण्डपाणिमादिकारणं श्यामकायमादिदेवमक्षरं निरामयं भीमविक्रमं प्रभुं विचित्रताण्डवप्रियं काशिकापुराधिनाथ कालभैरवं भजे।
ಕಾಲಭೈರವನ ರೂಪಗಳು ಅನೇಕ ರೂಪಗಳಲ್ಲಿದೆ. ಅದು ಅದರಲ್ಲಿ ಪ್ರಮುಖವಾದ ಎಂಟು ರೂಪಗಳು ಅಂದರೆ ಅಸಿತಾಂಗ ಭೈರವ, ರುರು ಭೈರವ, ಚಂಡಭೈರವ, ಕ್ರೋಧ ಭೈರವ, ಉನ್ಮತ್ತ ಭೈರವ, ಕಪಾಲ ಭೈರವ, ಭೀಷಣ ಭೈರವ ಹಾಗೂ ಸಂಹಾರ ಭೈರವ. ಈ ಎಂಟು ಭೈರವರಲ್ಲಿ ಅಸಿತಾಂಗ ಭೈರವನನ್ನ ಆರಾಧನೆ ಮಾಡಿದ್ರೆ ನಮ್ಮಲ್ಲಿರುವಂತಹ ತಮೋಗುಣ ನಿವಾರಣೆ ಮಾಡ್ತಾನೆ, ಧರ್ಮದ ಅಧಿಪತಿಯಾಗಿ ಆಧ್ಯಾತ್ಮಿಕ ಬೆಳವಣಿಗೆಗೆ ನಮಗೆ ಅತ್ಯಂತ ಪೂರಕವಾಗಿ ನಮ್ಮನ್ನ ಮುನ್ನಡೆಸ್ತಾನೆ. ಈ ಎರಡನೇ ಭೈರವ ರುರು ಭೈರವ. ನಮ್ಮಲ್ಲಿರುವಂತಹ ಕೋಪ ಮತ್ತು ಕ್ರೋಧ ಶಮನ ಮಾಡ್ತಾನೆ, ನಮ್ಮಲ್ಲಿರುವಂತಹ ಅಹಂಕಾರವನ್ನು ನಿವಾರಣೆ ಮಾಡ್ತಾನೆ, ನಮ್ಮಲ್ಲಿರುವಂತಹ ಅಜ್ಞಾನವನ್ನ ನಿರ್ಮೂಲನೆಗೊಳಿಸಿ ಜ್ಞಾನವನ್ನ ಕೊಡ್ತಾನೆ. ಇನ್ನು ಮೂರನೇ ಭೈರವ ಚಂಡಭೈರವ. ಈ ಚಂಡಭೈರವನ ಆರಾಧನೆ ಮಾಡೋದ್ರಿಂದ ಶತ್ರುಗಳ ಶಕ್ತಿಯ ನಿವಾರಣೆ ಮಾಡ್ತಾನೆ, ದುಷ್ಟಶಕ್ತಿಯನ್ನ ನಿಗ್ರಹಿಸಲು ಈ ರೂಪದಲ್ಲಿ ಚಂಡಭೈರವ ನಮಗೆ ಸಹಾಯ ಮಾಡ್ತಾನೆ. ನಾಲ್ಕನೇ ಭೈರವ ಕ್ರೋಧ ಭೈರವ. ಹೆಸರೇ ಹೇಳುವಂತೆ ನಮ್ಮಲ್ಲಿರುವಂತಹ ಕ್ರೋಧದಿಂದ ಕೂಡಿದ ಚಿತ್ತವನ್ನ ಅನ್ನ ಮನಸ್ಸನ್ನ ಶಾಂತಿ ಮಾಡ್ತಾನೆ. ಯಾರಾದರೂ ಕೋಪಗೊಂಡಿದ್ರೆ, ಅತ್ಯಂತ ಕ್ರೋಧಗೊಂಡಿದ್ರೆ, ಸಂಸಾರದಲ್ಲಿ ಅಶಾಂತಿಯನ್ನು ಹೊಂದಿದ್ರೆ, ಶಾಂತಿ ಇಲ್ಲ ಅನ್ನೋರಿದ್ರೆ ಈ ಕ್ರೋಧ ಭೈರವನನ್ನ ಆರಾಧನೆ ಮಾಡೋದ್ರಿಂದ ನಿಮಗೆ ನೆಮ್ಮದಿ, ಶಾಂತಿ, ಸುಖ, ಆನಂದ, ಸಂಸಾರದಲ್ಲಿರುವಂತಹ ತಾಪತ್ರಯಗಳನ್ನ ನಿವಾರಣೆ ಮಾಡ್ತಾನೆ. ಮತ್ತೆ ಈ ಭೈರವ ನಮ್ಮಲ್ಲಿರುವಂತಹ ದುಷ್ಟ ನಡತೆಯನ್ನು ತಡೆಗಟ್ಟಿ ಸದ್ಗುಣಗಳನ್ನ ಕೊಡ್ತಾನೆ. ಐದನೇ ಭೈರವ ಉನ್ಮತ್ತ ಭೈರವ. ಈ ಉನ್ಮತ್ತ ಭೈರವನನ್ನ ಆರಾಧನೆ ಮಾಡೋದ್ರಿಂದ ಅಹಂಕಾರವನ್ನ ನಿರ್ಮೂಲನೆ ಮಾಡ್ತಾನೆ. ಅಂದ್ರೆ ಸ್ವಲ್ಪವೂ ಇಲ್ಲದಂತೆ ನಮ್ಮಲ್ಲಿರುವಂಥ ಅಹಂಕಾರವನ್ನೆಲ್ಲ ತೆಗಿತಾನೆ. ಉನ್ನತ ಸಾಮರ್ಥ್ಯಗಳನ್ನ ನೀವು ಸಾಧನೆ ಮಾಡಲಿಕ್ಕೆ ಬೇಕಾಗಿರುವಂಥ ಉನ್ನತವಾದಂತಹ ಸಾಧನೆಗಳನ್ನ ಈ ಉನ್ಮತ್ತ ಭೈರವ ಕೊಡ್ತಾನೆ. ಇನ್ನು ಆರನೇ ಭೈರವ ಕಪಾಲ ಭೈರವ. ಮತ್ತು ಈ ಕಪಾಲ ಭೈರವನನ್ನ ಆರಾಧನೆ ಮಾಡೋದ್ರಿಂದ ಜನನ ಮತ್ತು ಮರಣದ ತತ್ವದ ನಿಯಂತ್ರಣ ಮಾಡ್ತಾರೆ. ಅಂದ್ರೆ ಯಾರು ನನಗೆ ಈ ಜೀವನ ಸಾಕು, ಇನ್ನು ಭಗವಂತನಲ್ಲಿ ಲೀನ ಆಗಬೇಕು, ನನ್ನಲ್ಲಿರುವಂಥ ಎಲ್ಲ ಲೇಷಗಳು ಶೇಷಗಳು ನಿರ್ಮೂಲನೆಯಾಗಿ ನಾನು ಭಗವಂತನಲ್ಲಿ ಸೇರಬೇಕು, ಮುಕ್ತಿಯನ್ನ ಬೇಡಬೇಕು ಅಂತ ಯಾರು ಹೇಳ್ತಾರೆ, ಅದು ಕಪಾಲ ಭೈರವನನ್ನ ಆರಾಧನೆ ಮಾಡೋದ್ರಿಂದ ಆ ಮುಕ್ತಿಯ ಸಾಧನೆಗೆ ಕರ್ಕೊಂಡು ಹೋಗ್ತಾನೆ. ಇನ್ನ ಏಳನೇ ಭೈರವ ಭೀಷಣ ಭೈರವ. ಭೀಷಣ ಭೈರವನನ್ನ ಆರಾಧನೆ ಮಾಡೋದ್ರಿಂದ ಭಯವನ್ನ ನಿವಾರಣೆ ಮಾಡ್ತಾನೆ, ಸಂಕಟಗಳಿಂದ ನಿವಾರಣೆ ಮಾಡ್ತಾರೆ. ಯಾರು ಅತ್ಯಂತ ಭಯಶಾಲಿಗಳಾಗಿರ್ತೀರೋ, ಯಾರು ಅತ್ಯಂತ ಕ್ಷಣ ಕ್ಷಣಕ್ಕೂ ಭಯವನ್ನ ಆವರಿಸಿರುತ್ತೋ, ಯಾವುದೇ ಕೆಲಸ ಮಾಡ್ಲಿಕ್ಕೂ ಭಯದಿಂದ ಹಿಂಜರಿತಿರೋ ಅಂತ ಅವರು ಭೀಷಣ ಭೈರವನನ್ನ ಆರಾಧನೆ ಮಾಡೋದ್ರಿಂದ ನಿಮಗೆ ಅಂತಹ ಭಯಗಳನ್ನ ನಿವಾರಣೆ ಮಾಡಿ ನಿಮಗೆ ಒಂದು ಮನಸ್ಸು ಸದೃಢವಾಗಿ ಮುನ್ನಡೆಯಲು ನಿಮಗೆ ಅನುಕೂಲ ಮಾಡಿಕೊಡ್ತಾನೆ ಈ ಭೀಷಣ ಭೈರವ. ಇನ್ನ ಎಂಟನೆಯ ಕೊನೆಯ ಭೈರವ ಸಂಹಾರ ಭೈರವ. ಈ ಸಂಹಾರ ಭೈರವ ಕೊನೆಗಾಣಿಸುವಂತಹ ಹಾನಿಕಾರಕ ಶಕ್ತಿಗಳನ್ನ ನಿಯಂತ್ರಣ ಮಾಡ್ತಾನೆ. ಅಂದ್ರೆ ನಮ್ಮನ್ನ ನಾವು ದುರ್ಗುಣಗಳಿಂದ ನಾಶ ಹೊಂದುವಂತಹ ಸಮಯದಲ್ಲಿ ಅಥವಾ ಈ ಬ್ರಹ್ಮಾಂಡದ ಸೃಷ್ಟಿಯ ಅಥವಾ ಬ್ರಹ್ಮಾಂಡದ ಕಾಲಚಕ್ರಕ್ಕೆ ಯಾರು ಅಡೆತಡೆಯಾಗಿ ಹಾನಿಯನ್ನುಂಟು ಮಾಡುವಂತಹ ಪರಿಸ್ಥಿತಿ ಸಂದರ್ಭಗಳು ಒದಗುತ್ತೋ ಅಂತಹ ಸಮಯದಲ್ಲಿ ಈ ಸಂಹಾರ ಭೈರವ ಅಂತಹ ದುಷ್ಟಶಕ್ತಿಗಳನ್ನ, ಅಂತಹ ದುರ್ಗುಣಗಳನ್ನ ನಾಶ ಮಾಡಿ ಮತ್ತೆ ಕಾಲವನ್ನ ಮುಂದುವರಿಯುವಂತೆ, ನಮ್ಮನ್ನ ನಾವು ಮುಂದುವರಿಯುವಂತೆ ಈ ಸಂಹಾರ ಭೈರವ ಮಾಡ್ತಾನೆ. ಈ ಸಂಹಾರ ಭೈರವನ ಆರಾಧನೆ ಮಾಡೋದ್ರಿಂದ ಏನು ಕ್ಲಾರಿಟಿ ಸಿಗ್ತಿಲ್ಲ, ನಾನು ಮುಂದೋಗಕ್ಕಾಗ್ತಿಲ್ಲ, ಏನ್ ಮಾಡ್ಬೇಕು ಗೊತ್ತಿಲ್ಲ, ನಾನು ಆತ್ಮಹತ್ಯೆಗಳನ್ನ ಮಾಡ್ಕೊಂಡ್ಬಿಡ್ತೀನಿ, ನನ್ನ ಜೀವನ ತುಂಬಾ ಕಷ್ಟ ಆಗಿದೆ ಅಂತ ಯಾರ್ಯಾರು ಆತ್ಮಹತ್ಯೆ ಅಥವಾ ತನ್ನನ್ನ ತಾನು ಮರಣದ ಸನಿಹಕ್ಕೆ ತಗೊಂಡೋಗುವಂತಹ ಚಿಂತನೆಗಳನ್ನ ಮಾಡ್ತಿರ್ತಾರೆ, ಅಂತಹವರು ಈ ಸಂಹಾರ ಭೈರವನನ್ನ ಆರಾಧನೆ ಮಾಡಿದ್ರೆ ಆ ಎಲ್ಲ ದುಷ್ಟ ಯೋಚನೆಗಳಿಂದ, ದುರ್ಗುಣಗಳಿಂದ ವಿಮುಕ್ತರಾಗಿ ಮತ್ತೆ ಜೀವನದಲ್ಲಿ ಅತ್ಯಂತ ಉತ್ಸಾಹಿಗಳಾಗಿ ಮುನ್ನಡೀತಾರೆ. ಈ ಕಾಲಭೈರವನ ಬಗ್ಗೆ ಇದ್ರೂ ಕೂಡ ನಮಗೊಂದು ಸಂದೇಹ ಬರುತ್ತೆ, ಈ ಕಾಲಭೈರವನಿಗೂ ಈ ನಾಯಿಗೂ ಏನು ಸಂಬಂಧ ಇದೆ? ಈ ಕಾಲಭೈರವ ಯಾಕೆ ನಾಯಿಯನ್ನ ವಾಹನವಾಗಿ ಇಟ್ಕೊಂಡ ಅಂತ ನಿಮ್ಗೆ ಪ್ರಶ್ನೆ ಆದ್ರೆ ಆ ಪ್ರಶ್ನೆಗೆ ಉತ್ತರ ಅತ್ಯಂತ ಮನೋಹರವಾಗಿ ವೇದಗಳಲ್ಲಿ, ಶಾಸ್ತ್ರಗಳಲ್ಲಿ ಮತ್ತೆ ಋಷಿವರ್ಯರು, ನಮ್ಮ ಹಿರಿಯರು ಅದ್ಭುತವಾಗಿ ಒಂದು ಸಂದೇಶವನ್ನ ನಮಗೆ ಕೊಟ್ಟಿದ್ದಾರೆ. ನಾಯಿ ಪ್ರೀತಿ, ಸಮೃದ್ಧ ಮತ್ತು ದಾಸ್ಯಭಾವ ಹಾಗೂ ನಿಷ್ಠೆಯ ಪ್ರತೀಕ. ಅಂದ್ರೆ ನೀವು ನಾಯಿ ಸಾಕಿದ್ರೆ ನಿಮಗೆ ಗೊತ್ತಿರುತ್ತೆ ಅದೆಷ್ಟು ಪ್ರೀತಿಸುತ್ತೆ. ಜಗತ್ತಿನಲ್ಲಿ ಯಾರೂ ಪ್ರೀತಿಸಕ್ಕಾಗ್ದಿರೋಷ್ಟು ತನ್ನ ಒಡೆಯನನ್ನ ಪ್ರೀತಿಸೋದು ಯಾರು ಅಂದ್ರೆ ನಾಯಿ. ಮತ್ತೆ ದಾಸ್ಯಭಾವ ಸದಾ ನಿಮಗೆ ಋಣಿಯಾಗಿರುತ್ತೆ, ಮತ್ತೆ ನಿಮಗೆ ನಿಷ್ಠೆಯಿಂದ ನಿಮ್ಮ ಮನೆಯಲ್ಲಿದ್ದು ನಿಮ್ಮನ್ನ ರಕ್ಷಣೆ ಮಾಡುತ್ತೆ. ಕಾಲಭೈರವ ಎಷ್ಟೇ ಕ್ರೂರನಾಗಿದ್ರು, ಎಷ್ಟೇ ಶಕ್ತಿಯುತನಾಗಿದ್ರು, ನೋಡಕ್ಕಾಗ್ದಿರೋಷ್ಟು ಅಘೋರವಾಗಿದ್ರು ಕಾಲಭೈರವ ಅವನನ್ನ ಪೂಜಿಸುವಂತಹ ಭಕ್ತರಿಗೆ ಸದಾ ಪ್ರೀತಿದಾಯಕನಾಗಿ ಸದಾ ಅವರ ಜೊತೆಯಲ್ಲಿರ್ತಾನೆ ಎಂಬುದ ಪ್ರತೀಕವೇ ಈ ನಾಯಿಯ ಸಂಕೇತ. ಕಾಲಭೈರವನ ಜೊತೆ ನಾಯಿ ಇರುವುದರಿಂದ ಅಜ್ಞಾನ, ದೋಷ ಕಷ್ಟಗಳಿಂದ ರಕ್ಷಣೆಗೆ ಪ್ರಾತಿನಿಧ್ಯವನ್ನು ನೀಡುತ್ತಾನೆ ಕಾಲಭೈರವ ಎಂಬ ಸಂಕೇತ ನಾಯಿ ನಮಗೆ ಹೇಳ್ತಾ ಇದೆ. ಅಷ್ಟೇ ಅಲ್ಲದೆ ನಾಯಿ ಅತ್ಯಂತ ಪ್ರಬಲ ರಕ್ಷಕ ಶಕ್ತಿಯ ಪ್ರತೀಕವಾಗಿ ಕಾಣಲ್ಪಡ್ತಾನೆ. ನಾಯಿ ಅಂದರೆ ಕಠಿಣ ಮಾರ್ಗದರ್ಶಕ ಶಕ್ತಿಯನ್ನ ಮತ್ತು ಸಮಯದ ನಿಯಂತ್ರಣವನ್ನ ಪ್ರತಿನಿಧಿಸುತ್ತೆ. ನೋಡಿ, ಕಾಲಭೈರವನ ಸೇವೆ ಮಾಡ್ತಿರುವಂತಹ ಈ ನಾಯಿ ಭಕ್ತರ ಶ್ರದ್ಧೆ, ಭಯಹೀನತೆ ಮತ್ತು ಧೈರ್ಯದ ಸಂದೇಶವನ್ನು ಸಾರುತ್ತೆ. ಎಷ್ಟು ಚೆನ್ನಾಗಿದೆ ಈ ಸಂದೇಶ ಅಂದರೆ, ಕಾಲಭೈರವನ ಜೊತೆ ನಾಯಿ ಏನನ್ನ ಪ್ರತಿನಿಧಿಸುತ್ತೆ, ಕಾಲಭೈರವನನ್ನ ಆರಾಧನೆ ಮಾಡಿದ್ರೆ ನಮಗೇನು ಸಿಗುತ್ತೆ ಅನ್ನೋದಕ್ಕೆ ನಾಯಿ ಒಂದು ಸ್ಪಷ್ಟ ಉದಾಹರಣೆಯಾಗಿ ನಮಗೆ ಚಿತ್ರಣವನ್ನು ಕೊಟ್ಟಿದ್ದಾರೆ. ದಾಸ್ಯಭಾವ, ನಿಷ್ಠೆ, ಧರ್ಮ ಮತ್ತು ಸೇವೆ, ಸದ್ಗುಣಗಳ ಪ್ರತೀಕವಾಗಿ ನಾಯಿಯ ಸಂಕೇತ. ನಾವಿಷ್ಟನ್ನೂ ಮಾಡಿದ್ರೆ ಕಾಲಭೈರವ ನಮ್ಮ ಜೊತೆಯಲ್ಲಿದ್ದು ಸದಾ ನಮ್ಮನ್ನ ಮುನ್ನಡೆಸ್ತಾನೆ ಅನ್ನೋದಕ್ಕೆ ಈ ನಾಯಿ ಸಂಕೇತವಾಗಿದೆ. ಕಾಲಭೈರವ ಕೇವಲ ದೇವತೆಗಳ ಪ್ರಾರ್ಥನೆ ಅಷ್ಟೇ ಅಲ್ಲ, ಈ ಜಗದ ಪ್ರತಿಯೊಂದು ಜೀವಿಯ ಅಂತರಾತ್ಮದ ಸಮಯ ದಿಕ್ಕಿನ ಸಕಾರಾತ್ಮಕ ಚಿಂತನೆಯ ಸಂಕೇತವಾಗಿದ್ದಾನೆ. ನಮ್ಮ ಜೀವನದಲ್ಲಿ ಕಷ್ಟ ಸಂಕಷ್ಟಗಳು ಕಾಡಿದಾಗ ಕಾಲಭೈರವನ ಸ್ಮರಣೆ ನಮಗೆ ಪ್ರಜ್ಞೆಯನ್ನ, ಶಾಂತಿಯನ್ನ ಒದಗಿಸುತ್ತೆ. ನಮ್ಮ ಜೀವನದಲ್ಲಿ ಸಮಯವನ್ನು ಚೆನ್ನಾಗಿ ಬಳಸುವಾಗ ಆತನು ನಮ್ಮ ಜೊತೆಯಲ್ಲಿ ಇರುತ್ತಾನೆ ಎಂಬ ಭಾವನೆ ಮತ್ತು ಧೈರ್ಯ, ವಿಶ್ವಾಸ, ಶಕ್ತಿ ಸದಾ ನಮ್ಮಲ್ಲಿ ಜಾಗೃತವಾಗಿರಬೇಕು. ಇದು ಕಾಲಭೈರವನ ವೈಶಿಷ್ಟ್ಯತೆ. ಇವತ್ತು kalabhairavajayanthi. ಈ ಕಾಲಭೈರವ ಜಯಂತಿಯ ದಿನ ನಿಮ್ಮ ಅಕ್ಕಪಕ್ಕದಲ್ಲಿರುವಂತಹ ಈ ಕಾಲಭೈರವನ ಸನ್ನಿಧಾನಕ್ಕೆ ಹೋಗಿ ಒಂದು ತುಪ್ಪದ ದೀಪವನ್ನು ಹಚ್ಚಿ ನಮ್ಮಲ್ಲಿರುವಂತಹ ಮನದಲ್ಲಿ ಅಡಗಿರುವಂತಹ ಅಜ್ಞಾನವನ್ನ, ಕಷ್ಟವನ್ನ ನಿವಾರಣೆ ಮಾಡ್ತಾ ನಮ್ಮ ಸಂಸಾರದಲ್ಲಿ ಆಗಿರುವಂತಹ ಏರುಪೇರುಗಳು, ಯಾರು ದಾಂಪತ್ಯದಲ್ಲಿ ಬಿರುಕನ್ನು ಹೊಂದಿದ್ದಾರೆ, ಯಾರ ದಾಂಪತ್ಯದಲ್ಲಿ ಅಪನಂಬಿಕೆಗಳಿದೆ, ಯಾರ ದಾಂಪತ್ಯದಲ್ಲಿ ಸುಖ ಶಾಂತಿಗಳಿಲ್ಲ, ಯಾರ ದಾಂಪತ್ಯದಲ್ಲಿ ಆರ್ಥಿಕ, ಆಧ್ಯಾತ್ಮಿಕ, ಪಾರಮಾರ್ಥಿಕ ಸಮಸ್ಯೆಗಳಿದೆ ಅಂಥವರು ಕಾಲಭೈರವನನ್ನ ಆರಾಧನೆ ಮಾಡೋದ್ರಿಂದ ಕಾಲಭೈರವನಿಗೆ ಒಂದು ತುಪ್ಪದ ದೀಪವನ್ನು ಹಚ್ಚಿ ಅಥವಾ ನಿಮಗೆ ಸಾಮರ್ಥ್ಯ ಇಳುವಂತಹ ದೀಪವನ್ನು ಹಚ್ಚಿ ಕಾಲಭೈರವನಿಗೆ ನಮಸ್ಕಾರವನ್ನು ಮಾಡ್ತಾ ಕಾಲಭೈರವಾಷ್ಟಕವಾಗಲಿ ಅಥವಾ ಓಂ ಕಾಲಭೈರವಾಯ ನಮಃ ಅಂತೇಳಿ ಪ್ರಾರ್ಥನೆಯನ್ನ ಮಾಡ್ತಾ ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಕಾಲಭೈರವನನ್ನು ಆರಾಧನೆ ಮಾಡೋದ್ರಿಂದ ನಿಮ್ಮ ಮನದ ಸಂಕಲ್ಪವನ್ನು ನೆರವೇರಿಸಿ ಕೊಡ್ತಾನೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಕಾಲಭೈರವನ ಅನುಗ್ರಹ ಸಿಕ್ಕಲಿ ಅಂತ ಹೇಳ್ತಾ ನಿಮ್ಮ ಆರೋಗ್ಯದ ಬಗ್ಗೆ ಗಮನ ಕೊಡಿ, ನಿಮ್ಮ ಬಗ್ಗೆ ನೀವು ಚಿಂತನೆಯನ್ನು ಮಾಡಿ, ನಿಮ್ಮ ಸಾಧನೆಯ ಬಗ್ಗೆ ಚಿಂತನೆ ಮಾಡಿ, ನಿಮ್ಮಲ್ಲಿರುವಂತಹ ಸಾಮರ್ಥ್ಯದ ಬಗ್ಗೆ ಚಿಂತನೆಯನ್ನು ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಮತ್ತೊಮ್ಮೆ ನಿಮ್ಮೊಂದಿಗೆ ಹಾಜರಾಗ್ತೀನಿ. ಅಲ್ಲಿ ತನಕ ಧನ್ಯವಾದ. ಶ್ರೀ ಚರಣ ಸೇವಕ.